ಹೋಟ್ಲ್ ಬಂದ್ಬಿಟ್ಟು ಏನ್ ಬ್ರೋ ಕೈನ್ ತಿಂತ ಇದೆಯಾ ಬ್ರೋ ನನ್ಗೆ ಹಿಂಗ್ ತಿಂದ್ರೇನೆ ಚೆಂದ ನೀನ್ ತಿನ್ನು ಹ್ಮ್ ಬ್ರೋ ನಂಗೆ ಫುಲ್ ಆಗೈತ್ ವಾಶ್ರೂಮ್ಗೆ ಹೋಗ್ಬಿಟ್ಟು ಮೌತ್ ಫ್ರೆಶ್ ಮಾಡ್ಕೊಂಡು ಏತ್ ಕುತ್ಕೊಬ್ರೋ ನನ್ನ ಕಂಪ್ನಿ ಕೊಡಲಿ ಬೇಗ ತಿನ್ನು ಮತ್ತೆ ಇದ್ ಮುಗಿಸೋದೊಳಗಡೆ ಒಂದು ಚಿಕ್ಕ ಕಥೆ ಹೇಳ್ತೀನಿ ಕಥ ಸರಿ ಹೇಳು ನೀನು ರೋಡ್ ಕ್ರಾಸ್ ಮಾಡ್ತಿದೀಯ ಅಂತ ತಿಳ್ಕೊ ಸಡನ್ ಆಗಿ ಲಾರಿ ಬಂದು ನೀನ್ ಹಿಟ್ ಮಾಡ್ಬೇಕು ಯಾರೋ ಬಂದು ನೀನ್ ಕಾಪಾಡ್ದ ಅಂತ ಇಟ್ಕೋ ಅವ್ನೇನ್ ಅಂತೀಯ ನನ್ನ ಕಾಪಾಡಿರೋ ಅಂತೀನಿ ಹತ್ತು ದಿನ ಊಟ ಮಾಡಿಲ್ಲ ಅಂದ್ರೆ ಏನಾಗತ್ತೆ ಸಾಯ್ತೀನಿ ಒಂದು ಸಲ ನೀನ್ ಪ್ರಾಣ ಉಳಿಸ್ದೋ ಅನ್ನ ನೀನ್ ದೇವ್ರು ಅಂತ ಕನ್ಸಿಡರ್ ಮಾಡೋದಾದ್ರೆ ನೀನ್ ಸಾಯೋವರೆಗೂ ಬದುಕ್ಸೋ ಈ ಅನ್ನನ ದೇವ್ರು ಅಂತ ಯಾಕೆ ಕನ್ಸಿಡರ್ ಮಾಡಲ್ಲ ಆಮೇಲೆ ಏನೋ ಕೇಳ್ದಲ್ಲ ಹಾಕಿ ತಿಂತಿದ್ಯಾ ಅಂತ ನಾನು ಕೈಯಲ್ಲಿ ತಿನ್ನೋ ಪ್ರತಿ ಸಾರಿ ಆ ದೇವ್ರ ಪಾದ ಸ್ಪರ್ಶ ಮಾಡಿ ಊಟ ಮಾಡಿದಷ್ಟೇ ಫೀಲ್ ಆಗತ್ತೆ ಅದಕ್ಕೋಸ್ಕರ ಕೈಯಲ್ಲಿ ತಿಂತೀನಿ ಅನ್ನಂ ಪರಬ್ರಹ್ಮ ಸ್ವರೂಪಂ ತುತ್ತು ಕಾಣದ ಬಳಗ ಸುತ್ತ ನಿಂತಿರುವಾಗ ಗತ್ತು ಶ್ರೀಮಂತಿಕೆಯ ಲೋಭವೇ